Intelligence, emotional intelligence. What is emotional intelligence? ಭಾವನಾತ್ಮಕ ಬುದ್ಧಿಶಕ್ತಿ ಅಂತ ಹೇಳ್ತೇವೆ. ಭಾವನಾತ್ಮಕ ಬುದ್ಧಿಶಕ್ತಿ, ಬುದ್ಧಿಮತ್ತೆ ಅಂತಾನು ಕರೀತಾರ, ಬುದ್ಧಿಶಕ್ತಿ ಅಂತಾನು, ಬುದ್ಧಿಮತ್ತೆ ಹೌದಾ? ಸಂವೇಗಾತ್ಮಕ ಬುದ್ಧಿಶಕ್ತಿ ಅಂತಾನು ಕರೀತಾರೆ ಕನ್ನಡದಲ್ಲಿ. It is also called as ಸಂವೇಗಾತ್ಮಕ ಬುದ್ಧಿಶಕ್ತಿ. ಸಂಸ್ಕೃತದಲ್ಲೂ ಹಂಗೆ ಕರೀತಾರೆ, ಹಿಂದಿಯಲ್ಲೂ ಹಂಗೆ ಕರೀತಾರೆ. ಸಂವೇಗಾತ್ಮಕ ಬುದ್ಧಿಶಕ್ತಿ, ಸಂವೇಗಾತ್ಮಕ ಬುದ್ಧಿಶಕ್ತಿ, ಸಂವೇಗಾತ್ಮಕ ಬುದ್ಧಿಶಕ್ತಿ. ಏನಂಗಂದ್ರೆ ಸಂವೇಗಾತ್ಮಕ ಬುದ್ಧಿಶಕ್ತಿ ಇ ಕ್ಯೂ ಅಂತಾರೆ ಕೇಳಿರಿ, ಇ ಕ್ಯೂ, I Q ಅಂತಾರೆ ಕೇಳಿರಿ, I Q, S Q ಅಂತಾರೆ ಕೇಳಿರಿ, ಎಚ್ ಕ್ಯೂ ಅಂತಾರೆ ಕೇಳಿರಿ, ಪಿ ಕ್ಯೂ ಅಂತಾರೆ ಕೇಳಿರಿ. ಇವೆಲ್ಲ ಆ ನೋಡಿ, ಇಂಟೆಲಿಜೆನ್ಸ್ ಕ್ವಶನ್ ಅಂತ ಹೇಳ್ತಾರೆ, ಎಮೋಷನಲ್ ಕ್ವಶನ್ ಅಂತ ಹೇಳ್ತಾರೆ, ಸ್ಪಿರಿಚುವಲ್ ಕ್ವಶನ್ ಅಂತಾರೆ, ಹ್ಯಾಪಿನೆಸ್ ಕ್ವಶನ್ ಅಂತಾರೆ, ಪರ್ಫಾರ್ಮೆನ್ಸ್ ಕ್ವಶನ್ ಅಂತಾರೆ. ಈ ತರ ಎಲ್ಲ ಬಹಳ ಟೆಸ್ಟ್ಗಳು ಬರ್ತವೆ ಇದ್ರಲ್ಲಿ. ಬುದ್ಧಿಮತ್ತೆ ಸೂಚ್ಯಂಕ ಅಂತ ಕರೀತಾರೆ, ಬುದ್ಧಿಶಕ್ತಿ ಸೂಚ್ಯಂಕ, I Q test ಮಾಡ್ತಾರೆ. ಅದಕ್ಕೊಂದು ಎಕ್ಸಾಮ್ಸ್ ಇದಾವೆ, ಹೌದಾ? ಅದಕ್ಕೊಂದಿಷ್ಟು ಎಕ್ಸಾಮ್ಸ್ ಇದೆ, ಅದನ್ನ ಚೆಕ್ ಮಾಡ್ತಾರೆ. ಹ್ಯಾಪಿನೆಸ್ ಕ್ವಶಂಟ್ ಇನ್ನೊಂದು, ಆ ಇನ್ನೊಂದು ಬಂದು ಇದರಲ್ಲಿ ನಮ್ದು ಇ ಕ್ಯೂ. ಇ ಕ್ಯೂ ಅನ್ನೋದು ಬಹಳ ಇಂಪಾರ್ಟೆಂಟ್. ಇ ಕ್ಯೂ ಅಂದ್ರೆ ನಮ್ದು ಎಮೋಷನಲ್ ಕ್ವಶಂಟ್. ಎಮೋಷನಲ್ ಕ್ವಶಂಟ್ ಯಾಕೆ ಬೇಕಿದು? ಎಮೋಷನಲ್ ಇಂಟೆಲಿಜೆನ್ಸ್ ನೋಡಿ, very important topic what we are going to discuss ನಾವು ಟಾಪಿಕ್. ಇದನ್ನ ಏನ್ ಕೇಳ್ತಾನೆ ಇಲ್ಲಿ? ಎಮೋಷನಲ್ ಇಂಟೆಲಿಜೆನ್ಸ್ ಅಂದ್ರೆ ಏನು, ಅದರ ಮೀನಿಂಗ್ ಏನು, ಅದರ Definition ಏನು, ಮತ್ತೆ ಅದರ Components ಏನು, ಮತ್ತೆ ಅದರ ಫಂಕ್ಷನ್ಸ್ ಏನು, ಮತ್ತೆ ಇದು ಮೇನ್ ಪ್ರಶ್ನೆ ಬರೋದೇನಂತಂದ್ರೆ ಇದು ಪಬ್ಲಿಕ್ ಅಡ್ಮಿನಿಸ್ಟ್ರೇಟರ್ಗೆ ಯಾಕೆ ಬೇಕು ಪ್ರಶ್ನೆ ಬರೋದಿದು. ಉಳಿದದ್ದೆಲ್ಲ ನಾವು ಸುಮ್ಮನೆ ಸ್ವೀಕಾರ ಮಾಡಿದಂಗೆ ಅಷ್ಟೇ. What is the question? Why it is required for the public administrator? So before we go there, ನಾವು ಅಲ್ಲಿಗೆ ಹೋಗೋದಕ್ಕಿಂತ ಮುಂಚೆ I have one question. Okay, what are emotions? Emotions ಅಂದ್ರೆ ಏನು? ಎಮೋಷನ್ಸ್ ಎಕ್ಸಾಂಪಲ್ ಕೊಡ್ತಾರೆ. ಎಮೋಷನ್ಸ್ ಭಾವನೆಗಳು, ಭಾವನೆಗಳಂದ್ರೆ ಏನು? What is the difference between emotion, emotion, feeling, mood? Mood ಅಂತ ನೋಡ್ರಿ, ಏ ನನ್ನ ಮೂಡ್ ಸರಿ ಇಲ್ಲ ಸುಮ್ಮನೆ, ಸೊ that is ನೋಡು ಮೂಡ್ ಖರಾಬ್ ಆದ್ನಂತ ಪೀಪಲ್ ಟಾಕ್ ಲೈಕ್ that. ಏನೋ ಇವತ್ತು ಒಳ್ಳೆ ಮೂಡಲ್ಲಿದೆಯಾ ಅಂತಾರೆ. ಮೂಡ್ ಅಂದ್ರೆ ಏನು, ಫೀಲಿಂಗ್ ಅಂದ್ರೆ ಏನು, ಎಮೋಷನ್ ಅಂದ್ರೆ ಏನು, and what are emotions?
ಎಮೋಷನ್ಸ್ ಅಂದ್ರೆ ಏನು? ಯಾವ್ಯಾವ example emotions? Can you name emotions? ಹೆಸರುಗಳು ಹೇಳ್ರಿ ನಮ್ಮ ಭಾವನೆಗಳ ಹೆಸರುಗಳು. ನಿಮ್ಗೇನ್ ಭಾವನೆಗಳಿಲ್ವಾ? ಹಾಸ್ಯ, ಹಾಸ್ಯ ಬುಲತ್, ಹಾಸ್ಯ ಇಸ್ ಭಾವನೆ. ಹಾಸ್ಯ ಅನ್ನೋದು ಭಾವನೆ. ನಮ್ಮ ಜಗನ್ಮಾತೆ ಹೇಳು, ಭಾವನೆ ಹಾಸ್ಯ ಅಂದ್ರೆ? ಹಾ ಹಾ ಹೇಳು. ಕೋಪ, ಕೋಪ ಇಸ್ ಭಾವನೆ. ವೆರಿ ಗುಡ್. ಆ ಕೋಪ, ಆಂಗರ್ is A, ಹೌದಾ? ಆಂಗರ್, ಸೂಪರ್. ಹಾ, ಹಾಸ್ಯ ಅನ್ನೋದು ಭಾವನೆನಾ? ಕಾಮಿಡಿ ಅನ್ನೋದು ಭಾವನೆನಾ? ಹಾ, ಖುಷಿ, ಖುಷಿ ಬೋಲೆ ತೋ ಕ್ಯಾ ಹೇ? ಹಾ, ಖುಷಿ ಬೋಲೆ ತೋ ಹ್ಯಾಪಿನೆಸ್. ಹಾ, ಖುಷಿ ಅಂದ್ರೆ ಇದೆಯಲ್ಲಮ್ಮ ಹ್ಯಾಪಿನೆಸ್, ಮತ್ತೇನ್ ಬೇರೆ ಅದ? ಇಲ್ಲ, ಹ್ಯಾಪಿನೆಸ್ ಖುಷಿ. ಹಾ, ಆಯ್ತು. ಹಾ, ಅದು ಭಾವನೆ. ಸರಿ, ನೆಕ್ಸ್ಟ್ ಅಭಿಮಾನ. ಅಭಿಮಾನ ಅನ್ನೋದು ಭಾವನೆನಾ? ನೋಡ್ರಿ, ಇದು ಬಹಳ ಇಂಪಾರ್ಟೆಂಟ್. ಅಭಿಮಾನ ಅನ್ನೋದು ಭಾವನೆನಾ? ಅಳುವ, ಅಳು, ಅಳು ಅಂತ ಹೇಳ್ತಾರ ಅವ್ರು. ಅಳು ಒಂದು ಭಾವನೆನಾ? ದುಃಖ ಒಂದು ಭಾವನೆ. ವೆರಿ ಗುಡ್. ದುಃಖಕ್ಕೆ ಏನಂತಾರ? ಸ್ಯಾಡ್ನೆಸ್. Very good. ಮತ್ತೆ ಹ್ಯಾಪಿನೆಸ್ ಇದ್ಮ್ಯಾಗ ಸ್ಯಾಡ್ನೆಸ್ ಇಲ್ಲ ಅಂದ್ರೆ ಹೆಂಗ? ಹೌದಲ್ಲ, ಇರ್ಬೇಕಾಗಿದ್ದೆ. ನೆಕ್ಸ್ಟ್, ಪ್ರೀತಿ ಭಾವನೆನಾ? ಪ್ರೀತಿ ಭಾವನೆ. ಓಕೆ, ರೈಟ್. ಅಲ್ಲ, ಇರ್ಲಿ ಇರ್ಲಿ, ಇಲ್ಲ ಅಂತಂದಿನಿ ನಾನು, ಇಲ್ಲ ಅಂತ ಅಂದಿಲ್ಲ ನಾನು. ಪ್ರೀತಿ ಒಂದು ಭಾವನೆನಾ ಅಂತ ಕೇಳಿದೆ, ಪ್ರೀತಿ ಒಂದು ಭಾವನೆನಾ ಅಂತ ಕೇಳಿದೆ, ಪ್ರೀತಿ ಒಂದು ಭಾವನೆನಾ ಅಂತ ಕೇಳಿದೆ. ಅದು ಇರ್ಲಿ ಇರ್ಲಿ, ನೋಡೋಣ ನೋಡೋಣ, ಅದು ಅಲ್ಲ ಹೌದಾ ನೋಡೋಣ. ನಾನು ಹೇಳ್ತೀನಿ ಭಾವನೆ ಹೆಂಗಿರ್ತದೆ ಅಂತ ಹೇಳ್ತೀನಿ, then you can judge. Okay, next emotion. ಅದೇ ಹೌದಾ? ಹಾ, ಭಯ, ಭಯ, ಎಸ್, ಭಯ, ಭಯ, ಭಯ ಇಸ್ ಭಾವನೆ. ವೆರಿ ಗುಡ್, ಸೂಪರ್. ಮತ್ತೆ ಭಯ ಒಂದು ಭಾವನೆ. ಹಾ, ಮತ್ತೆ ಫೀಲಿಂಗ್ ಅಂದ್ರೆ ಏನು? ಫೀಲಿಂಗ್ ಎಮೋಷನ್ ಒಂದೇನಾ ಅಥವಾ ಬೇರೆ ಬೇರೆನಾ? ಹಾ, ನೆಕ್ಸ್ಟ್ ನೋಡಿ, ಎಂತ ಸಣ್ಣ ಪ್ರಶ್ನೆ ಇದು. ನಾವು ಎಂತ ದೊಡ್ಡ ದೊಡ್ಡ ಓದಕತ್ತೀವಿ, ಸಂವಿಧಾನ ಓದ್ತೀವಿ, ಇಷ್ಟು ಓದ್ತೀವಿ, ಏನೇನು ಓದ್ತೀವಿ, ಸಣ್ಣ ವಿಚಾರ ಭಾವನೆ ಮತ್ತು ಇದು ಸಣ್ಣ ವಿಚಾರ, ಇದೇನು ಎಲ್ಲಿಲ್ಲ. ಹಾ, ಆಮೇಲೆ ಇದು ಅದನ್ನ ಸಣ್ಣ ವಿಚಾರ ನಾನೇ ತಿಳ್ಕೋಬೇಕು, ಎಲ್ಲ ತಿಳ್ಕೊ, ಸಣ್ಣ ವಿಚಾರ, ಬಟ್ ಇದು ಗೊತ್ತಿಲ್ಲ ನನಗೆ. You don't know what is this. ಭಾವನೆಗಳು ಪಾಸಿಟಿವ್ ಭಾವನೆಗಳಿಲ್ವಾ ನಿಮಗೆ? ಬರೀ negative, sadness, anger, fear. Positive ಇಲ್ಲ, ಹ್ಯಾಪಿನೆಸ್ ಒಂದೇ ಪಾಸಿಟಿವ್ ಅದ. ಎಂತೂಸಿಯಾಸಮ್ ಅಂತ ಹೇಳ್ತಾರೆ. ಏನಂಗಂದ್ರೆ ಎಂತೂಸಿಯಾಸಮ್, ಉತ್ಸಾಹ. ವೆರಿ ಗುಡ್. ಕಂಟೆಂಟ್ಮೆಂಟ್ ಅಂತ ಹೇಳ್ತಾರೆ. ಕಂಟೆಂಟ್ಮೆಂಟ್ ಏನಂಗಂದ್ರೆ ತೃಪ್ತಿ, ತೃಪ್ತಿ, ಸಮಾಧಾನ, ತೃಪ್ತಿ. And and enthusiasm, contentment. Okay, right. Frustration ಅಂತಾರೆ ಗೊತ್ತಾ? ಫ್ರಸ್ಟ್ರೇಷನ್ ಏನಮ್ಮ ನಸ್ರೀನ್, ಏನಂಗಂದ್ರೆ ಫ್ರಸ್ಟ್ರೇಷನ್, ನಿರುತ್ಸಾಹ.
ಫ್ರಸ್ಟ್ರೇಷನ್. ಡಿಪ್ರೆಷನ್ ಅಂತಾರೆ ಗೊತ್ತಾ? ಡಿಪ್ರೆಷನ್, ಡಿಪ್ರೆಷನ್ ಅಂದ್ರೆ ಖಿನ್ನತೆ, ಖಿನ್ನತೆ, ಖಿನ್ನತೆ. ಆಂಗ್ಸೈಟಿ ಅಂತಾರೆ ಗೊತ್ತಾ? ಆಂಗ್ಸೈಟಿ, ಆಂಗ್ಸೈಟಿ ಅಂದ್ರೆ ಏನು? ಆತಂಕ. Hesitation is different. Hesitation ಮುಜುಗರ, ಹೆಸಿಟೇಷನ್, ಓಕೆ ರೈಟ್, ಹಾ ಮುಜುಗರ, ಓಕೆ ನೆಕ್ಸ್ಟ್. ಮತ್ತೆ ಹಾ ಇವೆಲ್ಲ ಏನಪ್ಪಾ ಭಾವನೆಗಳು ನೆನಪಿರ್ಲಿ. ಅಳುವುದು ಅಂತ ಹೇಳಿದ್ರಲ್ಲ, ಅಳುವುದು ಕ್ರಿಯೆ, ಅದು ಭಾವನೆ ಅಲ್ಲ. ಅಳುವುದು, ನಗುವುದು, ಹೌದಲ್ಲ? ಅಳುವುದು, ನಗುವುದು, ಸಾಯುವುದು, ಹೌದಲ್ಲ? ಅವೆಲ್ಲ ಏನು ಕ್ರಿಯೆಗಳವು. Crying, okay, no pain. Pain ಅನ್ನುವಂಥದ್ದು it is not emotion, it is a feeling. Love is not emotion, love is a feeling. ಕೇಳಿ ನೋಡಿ, ಹಲೋ, ಏನ್ ಹಂಗಂದ್ರೆ ಅಂತಂದ್ರೆ ನೋಡಿ ಇಲ್ಲಿ, hello hello, inter inter internal emotion is feeling. Internal emotion is a feeling. Feeling. External feeling is emotion. External feeling is emotion. ಇದನ್ನ ಚೆನ್ನಾಗಿ ಬರ್ಕೊಳ್ಳಿ. ಏನಂಗಂದ್ರೆ ಹಾ ಎಕ್ಸ್ಟರ್ನಲ್ ಫೀಲಿಂಗ್ is emotion. ಅಂದ್ರೆ emotions can be observed, feeling cannot be observed. Emotions ನಾವು ಕಂಡುಹಿಡಿಬೋದು, ಫೀಲಿಂಗ್ಸ್ ಕಂಡುಹಿಡಿಯಕ್ಕಾಗಲ್ಲ. ಫೀಲಿಂಗ್ಸ್ ಆಂತರಿಕ, ನೋಡಿ ಫೀಲಿಂಗ್ಸ್ ಇದಾವಲ್ಲ ಆಂತರಿಕವಾದವು, ಎಮೋಷನ್ಸ್ ಬಾಹ್ಯ. ಇವು ಆಂತರಿಕ, ಎಮೋಷನ್ ಬಾಹ್ಯ, ಬಾಹ್ಯ ಇವು ಬಾಹ್ಯ. ಫೀಲಿಂಗ್ ಅನ್ನೋದು ನೋಡಿ, ಫೀಲಿಂಗ್ ಅನ್ನೋದೇನಿದೆ ಅದಕ್ಕೆ ಫೀಲಿಂಗ್ ಅಂತಂದ್ರೆ ಏನು? ನೋವು ಅಂದ್ರೆಲ್ಲ ಅದು ಫೀಲಿಂಗ್. ಒಳ್ಳೆ ಎಕ್ಸಾಂಪಲ್ ಪೇನ್, ಹೌದಾ? ಹಾ, ಒಳಗಡೆ ಇರುತ್ತದು. ನನ್ನ ಹತ್ರ ನೋಡಿ ನನಗೆ ಏನ್ ಫೀಲಿಂಗ್ ಅದಂತ ನಿಮ್ಗೆ ಗೊತ್ತಾಗುತ್ತೆ? ಗೊತ್ತಾಗಲ್ಲ. ಬಟ್ ನನ್ನ ಎಮೋಷನ್ಸ್ ಏನಿದಾವಲ್ಲ ನಿಮ್ಗೆ ಗೊತ್ತಾಗುತ್ತೆ. ಯಾಕೋ ಖುಷಿಯಾಗಿದೆಯಾ? ಹಾ, ಯಾಕಪ್ಪ ಏನ್ ಡಿಪ್ರೆಷನ್ ಆಗಿದೆಯಾ? ಯಾಕೆ? ಹಾ, ಸಿಗ್ನಲ್ ಕಾಣ್ತದ. So that is called as, so we can we can find out. Emotions are bodily arousal. Body bodily arousal ಅಂದ್ರೆ ಏನು? ಬಾಡಿಲಿ ಅರೌಸಲ್ ಅಂದ್ರೆ ದೈಹಿಕ ಲಕ್ಷಣಗಳು. ದೈಹಿಕವಾಗಿ ನಾವು ಅದನ್ನ ನೋಡ್ಬೋದು, ದೈಹಿಕ ಲಕ್ಷಣಗಳು. ದೈಹಿಕ ಲಕ್ಷಣ ದೇಹದಾಗಿರೋದಲ್ಲ, ಮುಖ ಲಕ್ಷಣ. ಮುಖ ಲಕ್ಷಣಗಳನ್ನ ನಾವು ನೋಡಿ ಹೇಳ್ಬೋದು. ಹ face expressions, facial expressions, facial expressions, facial expressions, ಹೌದಲ್ರಿ? ಹಾ, ಮುಖಚರ್ಯೆ, ಮುಖಚರ್ಯೆ ನೋಡಿ ಹೇಳ್ಬೋದು ಅವ್ನಿಗೇನ್ ಎಮೋಷನ್ ಇದೆ ಏನಿಲ್ಲ ಅಂತ. ಫೇಶಿಯಲ್ ಎಕ್ಸ್ಪ್ರೆಷನ್. ಫೀಲಿಂಗ್ ಹಂಗಲ್ಲ, ಫೀಲಿಂಗ್ ಒಳಗಡೆ ಇರ್ತದೆ, ಇಂಟರ್ನಲ್ ಫೀಲಿಂಗ್. ಅದಕ್ಕೆ ನೋಡಿ ಫೀಲ್ ಆಗಿ ಫೀಲ್ ಆಗಿ ಸತ್ತೋಗ್ಬಿಟ್ರು ಬಹಳ ಮಂದಿ.
ಅದನ್ನ ಎಮೋಷನ್ ಆಗಿ ಕನ್ವರ್ಟ್ ಮಾಡಕ್ಕಾಗಿಲ್ಲ. ಹಾ, ರೈಟ್. ಈ ಸಿಲೆಬಸ್ಗಿನ್ನ ಯಾಕೆ ಕೊಟ್ರು ಅಂತಂದ್ರೆ, ನಾನು ಆಗ್ಲೇ ಹೇಳಿದೆ, ಸಿಲೆಬಸ್ಗಿನ್ನ ಯಾಕೆ ಕೊಟ್ರು ಅಂದ್ರೆ ಒಬ್ಬ ಅಡ್ಮಿನಿಸ್ಟ್ರೇಟರ್ ಅಂತಾನು ಜನರ ಭಾವನೆಗಳನ್ನ ಅರ್ಥ ಮಾಡ್ಕೋಬೇಕು. ಹಾ, ಆಮೇಲೆ ತನ್ನ ಭಾವನೆಗಳನ್ನ ತಾನು ಮ್ಯಾನೇಜ್ ಮಾಡ್ಬೇಕು, ಹೌದಲ್ರಿ? ಇಲ್ಲಿ ನೋಡ್ರಿ ಹೆಂಗಿದೆ ಅಂತ ಹೇಳ್ತೇನೆ. ಫೇಶಿಯಲ್ ಎಕ್ಸ್ ಎಮೋಷನ್ಸ್ ಅಂದ್ರೆ ಹಂಗ. ಫೀಲಿಂಗ್ ಅಂದ್ರೆ ಏನು? ಇಂಟರ್ನಲ್, ಆಂತರಿಕವಾದದ್ದು. ಅದು ಆಂತರಿಕವಾದ ಭಾವನೆಯೇ ಫೀಲಿಂಗ್, ಬಾಹ್ಯವಾದ ಭಾವನೆಯೇ ಎಮೋಷನ್. ಒಳಗಡೆ ಇದ್ರೆ ಅದು ಫೀಲಿಂಗು, ಹೊರಗಡೆ ಬಂದ್ರೆ ಅದು ಎಮೋಷನ್. ಹೊರಗಡೆ ಸಿಟ್ಟು ಹೊರಗಡೆ ಕಾಣುತ್ತಾ ನೋಡ್ರಿಲ್ಲ, ಉರಿದು ಉರಿದು ಆ ಹ್ಮ್ ಅಂತಿರ್ತಾರ, that is called as emotion. ಭಯ ಕಾಣ್ತದೆ ಹೊರಗಡೆ, that that we can judge, we can measure and we can observe, ಹೌದಾ? ಅದನ್ನ ಅಬ್ಸರ್ವ್ ಮಾಡ್ಬೋದು ನಾವು. That is emotion, that is emotion. ಈಗ ಫೀಲಿಂಗ್ ಕಾಣಲ್ಲ. ಇನ್ನು ಮೂಡ್ ಅಂತಿದೆ ಇನ್ನೊಂದು ವರ್ಡ್ ನೋಡಿ. If you have that emotion for longer time, if sustains for longer period, that is called as mood. ನಿಮಗೆ ಬಂದಿರುವಂತ ಭಾವನೆಯು ಸ್ವಲ್ಪ ದೀರ್ಘಕಾಲದವರೆಗೆ, ಅಂದ್ರೆ ಸ್ವಲ್ಪ ಹೆಚ್ಚು ಕಾಲ ಉಳಿದ್ರೆ ಅದನ್ನ ಮೂಡ್ ಅಂತ ಕರೀತಾರೆ. ಇವತ್ತೇನು ಹ್ಯಾಪಿ ಮೂಡಲ್ಲಿ ಇದೆಯಾ, ಮುಂಜಾನೆಯಿಂದ ಫುಲ್ ಖುಷಿ ಖುಷಿಯಾಗಿದೆಯಾ, ಜಿಗಿದಾಡ್ತಾ ಇದೆಯಾ, ಸೊ what is this? ಹೌದಾ? That is mood. Mood ಅನ್ನೋದೇನು? It sustains, emotion sustains for okay longer period, longer time. ಭಾವನೆ ಹೆಚ್ಚು ಕಾಲ ಉಳಿಯುವುದೇ ಮೂಡ್. ಭಾವನೆ ಹೆಚ್ಚು ಕಾಲ ಉಳಿದ್ರೆ, ಹೆಚ್ಚು ಕಾಲ, ಹೆಚ್ಚು ಸಮಯ, that is mood ಅಂತಿರ್ತಾರ ನೋಡಿ ಕೆಲವರು. ಈಗ ಅವ್ರ ಅಪ್ಪ ತೀರ್ಕೊಂಡಿರ್ತಾನ, ಹ ಕ್ರೂರತೆ ಮತ್ತು ದ್ವೇಷ, those are not emotions actually, those are not emotions. ನೋಡಿ, ರಿವೆಂಜ್ ಅನ್ನೋದು ಎಮೋಷನ್ ಅಲ್ಲ, ಜಲಸ್ ಅನ್ನೋದು ಎಮೋಷನ್. ರಿವೆಂಜ್ ಅನ್ನುವಂಥದ್ದು ಏನಿದೆಯಲ್ಲ ದುರ್ಗುಣ, ಅದು ಅದು ವಾಯ್ಸ್, ಅದು ನೆಗೆಟಿವ್ ಎಮೋ ನೆಗೆಟಿವ್ ವ್ಯಾಲ್ಯೂ, ಅದು ದುರ್ಗುಣ, ಅದು ಭಾವನೆ ಅಲ್ಲ. ನಿಮ್ಮ ಹತ್ರ ದ್ವೇಷ ಇದೆ ಅಂತ ನಮ್ಗೆ ಹೆಂಗ್ ಗೊತ್ತಾಗುತ್ತೆ? ಕಣ್ಣಿಗೆ ಕಾಣೋದಿದೆಯಲ್ಲ ಅದು ಎಮೋಷನ್, ಒಳಗಡೆ ಇರೋದಿದೆಯಲ್ಲ ಅದು ಫೀಲಿಂಗ್. ಮೌಲ್ಯಗಳು ಬೇರೆ, ಭಾವನೆಗಳು ಬೇರೆ. ಮೌಲ್ಯಗಳು ಬೇರೆ, ಭಾವನೆಗಳು ಬೇರೆ, ಆಂತರಿಕವಾದ ಭಾವನೆಗಳು ಬೇರೆ. ಆಂತರಿಕವಾದ ಭಾವನೆಯೇ ಫೀಲಿಂಗ್. ಎಮೋಷನ್ ಸ್ವಲ್ಪ ಸಮಯದವರೆಗೆ ಇದ್ರೆ that is mood. Emotions ಸ್ವಲ್ಪ ಜಾಸ್ತಿ ಕಾಲ ಉಳಿದ್ರೆ that is called as mood. ಈಗ ನೋಡಿ, ತಂದೆ ತೀರ್ಕೊಂಡಿರ್ತಾನ, ಅಷ್ಟು ಬೇಗ ಆ ದುಃಖದಿಂದ ಹೊರಗಡೆ ಬರ್ತಾನ ಅವನು? ಮನ್ಯಾಗ ನನ್ನ ತಾಯಿ ಸತ್ತೋದ್ಲಪ್ಪ, ಆ ತಂದೆ ಸತ್ತೋದ, is it possible to come out from that pain immediately? ಆಗತ್ತಾ? ಆ ಮೂಡ್ ಚೆನ್ನಾಗಿರಲ್ಲ, ಹೌದಾ? ಆಗಲ್ಲ. ಮುಂಜಾನೆ ಮುಂಜಾನೆ ಕಿಲ್ಜಿದ್ ಫೋನ್ ಕಳೆದೋಯ್ತಂತ ಬರೀ, ಹಗಲೆಲ್ಲ ಅವ್ನ ಮೂಡ್ ಹೆಂಗಿರುತ್ತೆ ಹೇಳ್ರಿ ನೋಡೋಣ.
ಹೌದಲ್ಲ? ಏನ್ ಬೇಕಾದ್ರೂ ಬಿಡ್ತಾನೆ, ಫೋನ್ ಬಿಡೋದಲ್ಲ, ಜೊತೆಗಿರ್ತದ, ನೋಡ್ತಿರ್ತಾನ. ಈಗ ಫೋನ್ ಕಳೆದೈತೆ ಅಂತ ತಿಳ್ಕೊರಿ, ಇಮಿಡಿಯೇಟ್ ಹಗಲೆಲ್ಲ ಅವ್ನ ಮೂಡ್ ಆಫ್ ಆಗುತ್ತೆ. ಅಂದ್ರೆ ಸ್ಯಾಡ್ ಮೂಡ್ ನಲ್ಲಿ ಇರ್ತಾನ ಅವ್ನು. ಹಾ, ಅನ್ಹ್ಯಾಪಿನೆಸ್ ಇರುತ್ತೆ, ಸ್ಯಾಡ್ ಮೂಡ್ ಅಲ್ಲಿ ಇರ್ತಾನೆ. So that is called as mood. Mood ಅಂದ್ರೆ ಏನು? ಫಾರ್ ಲಾಂಗರ್. ಸ್ಯಾಡ್ನೆಸ್ ಅಂದ್ರೆ ಏನು? ಹಿಂಗ್ ಬಂದ್ ಹಿಂಗ್ ಹೋಗ್ತದಂತಂದ್ರೆ that is emotion, ಹೌದಾ? ಅದು ಲಾಂಗರ್ ಟೈಮ್ ಉಳಿತದಂತಂದ್ರೆ that is called as mood. ಹಾ, ಈಗ ಪಾಸಿಟಿವ್ ಎಮೋಷನ್ಸ್ ಇದೆ, ನೆಗೆಟಿವ್ ಎಮೋಷನ್ಸ್ ಇದೆ ಇದರಲ್ಲಿ. ಈಗ ನೆಗೆಟಿವ್ ಎಮೋಷನ್ಸ್ ಮನುಷ್ಯನಿಗೆ ಇರ್ಬೇಕಾ ಇರಬಾರ್ದಾ? Do we required or don't we required? Required. ಪಂಚಭೂತಗಳಂತಿದಾವ ಗೊತ್ತಾ? ಯಾವ್ಯಾವ ಹೇಳ್ರಿ ನಾವು? ಗಾಳಿ, ವಾಯು. ಗಾಳಿ ಬೇರೆ, ವಾಯು ಬೇರೆ. ಗಾಳಿ, ನೀರು. ಓಕೆ ರೈಟ್. ಗಾಳಿ, ನೀರು, ಆಕಾಶ, ಭೂಮಿ, ಅಗ್ನಿ. Very good. ಗಾಳಿ, ನೀರು, ಅಗ್ನಿ, ಆಕಾಶ, ಭೂಮಿ. Okay right. Listen, ಈಗ ಮನ್ಯಾಗ ಬೆಂಕಿ ಇರ್ಬೇಕು. ಎಲ್ಲಿರ್ಬೇಕು ಬೆಂಕಿ? ಅಲ್ಲೇ ಸ್ಟವ್ ಮೇಲೆ, ಸ್ಟವ್ ಮೇಲೆ ಇರ್ಬೇಕು. ಮನೆ ತುಂಬಾ ಬೆಂಕಿ ಇದ್ರೆ is it possible to sustain? ಇಲ್ಲ. ಹಂಗ ಮನುಷ್ಯನಿಗೆ ಸಿಟ್ಟಿರ್ಬೇಕು. ಹೆಂಗಿರ್ಬೇಕು? ಆ ಸ್ಟವ್ ಮೇಲೆ ಬೆಂಕಿ ಇದ್ದಂಗೆ ಇರ್ಬೇಕು. ಆ ಕ್ಷಣಕ್ಕೆ ಮಾತ್ರ ಅದಿರ್ಬೇಕು, ಮತ್ತೆ ಹೋಗ್ಬಿಡ್ಬೇಕು. ಹಗಲೆಲ್ಲ ಸಿಟ್ಟು ಮಾಡ್ಕೊಂಡ್ರಾಗಿನ ಹೌದಲ್ರಿ, ಹೆಲ್ತ್ ವೇರಿಯೇಷನ್ಸ್ ಆಗ್ತಾವ. ಒಂದು ಹಾರ್ಟ್ ಅಟ್ಯಾಕ್ ಆಗ್ತದೆ, ಇಲ್ಲ ಪ್ಯಾರಲಿಸಸ್ ಬರ್ತದೆ. ಸಿಟ್ಟು ಒಳ್ಳೇದಲ್ಲ, because it is going to release negative cortisol in your brain, hormone negative ಬರ್ತದೆ. ಸಿಟ್ಟು ಮಾಡ್ಕೊಂಡಂದ್ರೆ ನೆಗೆಟಿವ್ ಹಾರ್ಮೋನ್ಸ್ ರಿಲೀಸ್ ಆಗ್ತಾವ ಬ್ರೈನ್. ಹಾಗೆ ಸೊ that is. ಈಗ ಮನ್ಯಾಗ ನೀರ್ ಇರ್ಬೇಕು. ಎಲ್ಲಿರ್ಬೇಕು? ಬಾಟಲ್ನಾಗ, ಕ್ಯಾನ್ನಾಗ, ಫ್ರಿಜ್ನಾಗ, ಪಾಟ್ನಾಗ ಇರ್ಬೇಕು ನೀರು. ಮನೆ ತುಂಬಾ ನೀರಿದ್ರೆ ಹೌದು, it is highly impossible to sustain. ಹಂಗ ಭಯ ಇರ್ಬೇಕು ಮನುಷ್ಯನಿಗೆ. ಹೆಂಗಿರ್ಬೇಕು? ಆ ಕ್ಷಣಕ್ಕೆ ಅದು ಬರ್ಬೇಕು, ಮತ್ತೆ ಹೋಗ್ಬೇಕು. ಹಗಲೆಲ್ಲ highly impossible to sustain. Okay, you can't sustain easily. ಅದಕ್ಕೆ ಭಯ ಹಂಗಿರ್ಬೇಕು, ಹೌದಾ? ಹಗಲೆಲ್ಲ ನಗದೆ ಅಂತಂದ್ರೆ ಹುಚ್ಚಂತಾರ, ನೋಡಿದ್ರೆಲ್ಲ ನಕ್ರೆ ಅದು that is not good. That should be used for the certain ಆ ಒಂದು ಸರ್ಕಮ್ಸ್ಟೆನ್ಸ್, ಆ ಸಿಚುವೇಶನ್ ಮಾತ್ರ ಇರ್ಬೇಕು, ಹೌದಾ? ಹಂಗ ಪಂಚಭೂತಗಳಿದ್ದಂಗೆ ಇರ್ಬೇಕು. ಈಗ ನೋಡಿ, ಏನಿದು ಎಮೋಷನಲ್ ಇಂಟೆಲಿಜೆನ್ಸ್ ಅಂದ್ರೆ ಏನು? ಇಲ್ಲಿ which number should be added here? Which number should be added? Sixty four add ಮಾಡ್ಬೇಕಂತ ಹೇಳ್ತಾರೆ. Okay right, super. ಹಾ, which word should be removed from this? ವಿಮಾನ. ವಿಮಾನ. ಇಲ್ಲಿ ಇದನ್ನ ತೆಗಿಬೇಕು, ಇಲ್ಲಿ ಇದನ್ನ ಸೇರಿಸ್ಬೇಕಂತ ಹೇಳ್ತಾರೆ. ಹಾ, ಇಲ್ಲಿ ಇದನ್ನ ತೆಗಿಬೇಕು, ಇದನ್ನ ಸೇರಿಸ್ಬೇಕು ಅಂತ ಹೇಳ್ತಾರೆ. ಇದನ್ನ ಇಂಟೆಲಿಜೆನ್ಸ್ ಅಂತ ಕರೀತಾರೆ. This is called as intelligence. ನೀವೆಲ್ಲ ಏನಿದ್ರಿ? ಇಂಟೆಲಿಜೆನ್ಸ್ ಇದ್ರಿ. ಇಲ್ಲಿ ಏನು EmotionalIntelligence, ಯಾವ ಭಾವನೆಯನ್ನ ವ್ಯಕ್ತಪಡಿಸ್ಬೇಕು, ಯಾವುದನ್ನ ಪಡಿಸಬಾರ್ದು ಅನ್ನೋದೇ EmotionalIntelligence. ಯಾವುದನ್ನ ಸೇರಿಸ್ಬೇಕು, ಯಾವುದನ್ನ ಸೇರಿಸಬಾರ್ದು, that is called as EmotionalIntelligence. ಭಾವನಾತ್ಮಕ ಬುದ್ಧಿಶಕ್ತಿ. By using your intelligence, by using your intelligence, ಭಾವನಾತ್ಮಕ ಬುದ್ಧಿಶಕ್ತಿ, ಹೌದಲ್ರಿ? ಆ ನಿಮ್ಮ ಬುದ್ಧಿವಂತಿಕೆಯನ್ನ ಬಳಸಿಕೊಂಡು ನಿಮ್ಮ ಭಾವನೆಗಳನ್ನ ನಿರ್ವಹಣೆ ಮಾಡುವುದೇ EmotionalIntelligence. ತುಂಬಾ ಜನ ಭಾವನೆಗಳನ್ನ ನಿರ್ವಹಣೆನೇ ಮಾಡಲ್ಲ. ನೆನಪಿರ್ಲಿ, ಸಂಬಂಧಗಳನ್ನು ನಿರ್ವಹಣೆ ಮಾಡಬೇಕು, ಭಾವನೆಗಳನ್ನು ನಿರ್ವಹಣೆ ಮಾಡಬೇಕು, ಮನಿನೂ ನಿರ್ವಹಣೆ ಮಾಡಬೇಕು, ಎಲ್ಲ ನಿರ್ವಹಣೆ ಮ್ಯಾನೇಜ್ಮೆಂಟ್. ಈಗೆಲ್ಲ ನೋಡಿ ಕೋರ್ಸ್ಗಳು ಬಂದ್ಬಿಟ್ಟಿದಾವೆ, stress management, time management, okay, money management, relationship management, ಎಲ್ಲಾನು ಮ್ಯಾನೇಜ್ಮೆಂಟ್. ಅದಕ್ಕೆ ಕೋರ್ಸ್, ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಕೋರ್ಸ್ಗಳು ಬಂದ್ಬಿಟ್ಟಿದಾವೆ ಈಗೆಲ್ಲ. ನಿರ್ವಹಣೆ ಮಾಡ್ಬೇಕು. ಈಗ ನೋಡಿ, ಬಿಲ್ಡಿಂಗ್ ನಿರ್ವಹಣೆ ಮಾಡಲಿಲ್ಲ ಅಂದ್ರೆ ಉಳಿತದ? ಆ ದಿನಾಲು ಕಸ ಹೊಡಿಬೇಕು, ಜೀಡಿ ಹೊಡಿಬೇಕು, ಎಲ್ಲ ಹೊಡಿಬೇಕು. ಇಲ್ಲ ಅಂದ್ರೆ ಏನು ಸೊಳ್ಳೆಗಳು, ಜೀಡಿಗಳು, ಹೌದಲ್ಲ, ಎಲ್ಲ ಬಂದು ಸೇರ್ಕೊಂಡ್ಬಿಡ್ತಾವೆ. ದಿನಾಲು ಇದನ್ನ ನಿರ್ವಹಣೆ ಮಾಡ್ಬೇಕು. ಹಾಗೆ ಮನುಷ್ಯ ಕೂಡ ತನ್ನ ಭಾವನೆಗಳನ್ನ ನಿರ್ವಹಣೆ ಮಾಡ್ಬೇಕು. ಹಂಗಾದ್ರೆ ಸ್ವಲ್ಪ ಹೆಚ್ಚು ದಿನ ಬದುಕ್ತಾನ ಅವನು. ನಿರ್ವಹಣೆ ಮಾಡೋದಿಲ್ಲ ಅಂದ್ರೆ ಆಗಲ್ಲ. ಈ ಬಿಲ್ಡಿಂಗ್ ಅನ್ನ ನಿರ್ವಹಣೆ ಮಾಡ್ತಾ ಇದ್ರೆ, ಮೇಂಟೆನೆನ್ಸ್ ಮ್ಯಾನೇಜ್ಮೆಂಟ್ ಮಾಡ್ಲಿಲ್ಲ ಅಂತಂದ್ರೆ ಇದು ಏನಾಗುತ್ತೆ, ಬಹಳ ಬೇಗ ಹಾಳಾಗುತ್ತೆ, ಹೌದಲ್ರಿ? ನಮ್ಮ ಹಲ್ಲುಗಳು ನಾವು ದಿನ ಬ್ರಷ್ ಮಾಡ್ಬೇಕು, ಚೆನ್ನಾಗಿ ಮ್ಯಾನೇಜ್ ಮಾಡ್ತಾ ಇದೀವಿ. ಮ್ಯಾನೇಜ್ ಮಾಡ್ಲಿಲ್ಲ ಅಂದ್ರೆ ಉಳಿಯೋದಿಲ್ಲ ಅವು, ಮೂರು ದಿನಕ್ಕೆ ಬೊಚ್ಚು ಬಾಯಿ ಆಗುತ್ತೆ ಮೊದಲು. That is called as, so this is called as manage. Okay, managing emotions, managing emotions intelligently, ಬುದ್ಧಿವಂತಿಕೆಯಿಂದ, ಹೌದಲ್ರಿ? ಈಗ ನೋಡಿ, ಕೂದಲುಗಳನ್ನ ಮ್ಯಾನೇಜ್ ಮಾಡ್ಬೇಕು, ದಿನಾಲು ಎಣ್ಣೆ ಹಚ್ಬೇಕು, ಬಾಚ್ಬೇಕು, ಎಲ್ಲ ಮಾಡ್ಬೇಕು. ನನಗಿಲ್ಲ ಬಿಡ್ರಿ, ಅವತ್ತಾರೆ ಇದ್ದವ್ರು ಆ ಹೆಣ್ಮಕ್ಳು ಬಾಚದೇ ಇಲ್ಲ, ಹಂಗೆ ಬಿಟ್ಟಿರ್ತಾರ ಅಂದ್ರೆ, ಹೌದಲ್ಲ, ಅವು ಹೆಂಗಾಗ್ತವ? ಅವೆಲ್ಲ ಉಂಡಿ ಉಂಡೆ ಆಗಿ ಹಿಂಡಾಗಿ ಅವ್ನ ನೋಡ್ರಿ, ನೀವೆಲ್ಲ ನೋಡಿರ್ತೀರಿ ಹೆಣ್ಮಕ್ಳೆಲ್ಲ, ಅವ್ರು ನಮ್ಮಲ್ಲೆಲ್ಲ ಜೋಗಮ್ಮ ಹಂಗ ಹಿಂಗ ಎಲ್ಲ ಏನಾರ ಅನ್ಬಿಡ್ತಾರ ಅಲ್ಲ, ಹಂಗ ಗಟ್ಟಿ ಆಗಿ ಆಗ್ಬಿಡ್ತಾರೆ. You are not maintaining it. ಈ ಬಟ್ಟೆ ಕೋಟು ಇದನ್ನೆಲ್ಲ ಮೇಂಟೈನ್ ಮಾಡ್ಬೇಕು, ಮ್ಯಾನೇಜ್ ಮಾಡ್ಬೇಕು. If I don't maintain, so it won't become dirty, it looks dirty. Very good. Like that emotion should be managed. Okay, ಇದನ್ನ ಮ್ಯಾನೇಜ್ ಮಾಡಿ. ಇದನ್ನ ಸಿಲೆಬಸ್ಗೆ ಹಾಕಿಟ್ರು ನೋಡಿ. ಫಸ್ಟ್ ಈ ಎಲ್ಲ ಮನುಷ್ಯರಿಗೆ ಭಾವನೆಗಳಿರ್ತಾವ. ಭಾವನೆಗಳಿಲ್ಲ ಅಂದ್ರೆ ಅವ್ನು ಮನುಷ್ಯನೇ ಅಲ್ಲ. ಅರ್ಥ ಆಗ್ತದ್ರಿ? ಭಾವನೆಗಳಿಲ್ಲ ಅಂದ್ರೆ ಅವನು ಮನುಷ್ಯನೇ ಅಲ್ಲ. ಎಲ್ಲರಿಗೂ ಇವ್ ಇರ್ತಾವ. ಕೆಲವರು ಇದನ್ನ ನಿರ್ವಹಣೆ ಮಾಡ್ತಾರೆ, ಕೆಲವರು ನಿರ್ವಹಣೆ ಮಾಡಲ್ಲ. Okay, done. ಈಗ ನಾನು ಒಬ್ಬ ಅಧಿಕಾರಿಯಾಗಿ ಇದು ನನಗೆ ಯಾಕೆ EmotionalIntelligence ಇರಬೇಕು ಅಂತಂದ್ರೆ, to understand the emotions of others. ಇನ್ನೊಬ್ಬರ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ನನಗೆ ಯಾವಾಗ ಬರ್ತದೆ? EmotionalIntelligence ಇದ್ದಾಗ ಬರ್ತದೆ. ನಾನೊಂದು ಸ್ಲಮ್ ಏರಿಯಾಕ್ಕೆ ಹೋಗ್ತೇನೆ. ಸ್ಲಮ್ ಏರಿಯಾದಲ್ಲಿ ten by ten tin shed ಅಲ್ಲಿ ten people they are staying. What about their privacy? How they are sustaining? There are twenty house, there is a one tap. How they are managing, okay, their families by the help of that one tap. To understand their pain, I need to have EmotionalIntelligence. Okay, that uh, midday meal, by eating that midday meal, two kids died. Okay, two kids died. So to understand the pain of their parents, I required EmotionalIntelligence.
ಬಾಂಬ್ ಬ್ಲಾಸ್ಟ್ ಆಗಿ ಹತ್ತು ಜನ ಸತ್ತಿದಾರ, ಹಾ ಇಪ್ಪತ್ತೈದು ಜನ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದಾರ, ಪೀಸ್ ಪೀಸ್ ಆಗಿದಾರ, ಯಾರ್ದ ಹೆಣ ಅಂತಾನೂ ಗೊತ್ತಾಗ್ತಾ ಇಲ್ಲ. ಆ ಕುಟುಂಬದ ನೋವನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ನನ್ಗೇನ್ ಬೇಕು? I required EmotionalIntelligence. ನೋಡಿ, ಒಬ್ಬ ಆಫೀಸರ್ ಹೆಸರು ಕೇಳಿ ಬರ್ತಾ ಇದೆ, ಅವನೇ ಎಲ್ಲ ಇನ್ವೆಸ್ಟಿಗೇಷನ್ ಮಾಡಿ ಬೇರೆ ಬೇರೆ ಕಡೆ ಬ್ಲಾಸ್ಟ್ ಆಗೋದನ್ನ ಸ್ಟಾಪ್ ಮಾಡಿದಾರಂತೆ. ಆಮೇಲೆ ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಅವ್ರು ನೋಡ್ರಿ, ಸತ್ತವ್ರು ಮುಸ್ಲಿಮ ಹಿಂದ ಯಾರಿಗ್ ಗೊತ್ತು, ಅದ್ರಲ್ಲಿ ಯಾವ ಕ್ಯಾಸ್ಟ್ ಇದ್ರು, ಯಾವ ಲಿಂಗ ಇತ್ತು, ಅವ್ರು ಯಾವ ಜಾತಿಯವ್ರಿದ್ರು, ಯಾವ ಮಕ್ಳಿದ್ರು ಗೊತ್ತಿಲ್ಲ ನಮಗೆ. We don't know. ಅಂದ್ರೆ ಇದು ಏನರ್ಥ, ಈ ಪೇನ್ ಇದೆಯಲ್ಲ, ಇದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ನಮ್ಗೆ ಏನ್ ಬೇಕು? ಈಗ ಕೆಲವ್ರು ಬರೀ ಧರ್ಮ ಜಾತಿ ಬಿಟ್ರೆ ಬೇರೆ ಏನ್ ಅರ್ಥ ಮಾಡ್ಕೊಳ್ಳಲ್ಲ. ಮನುಷ್ಯ ಜೀವಂತ ಇದ್ರೇನೆ ಎಲ್ಲ, ಜೀವನೇ ಇಲ್ಲ ಅಂದ್ರೆ ಅವನಿಗೆ ಎಲ್ಲಿ ಜಾತಿ, ಎಲ್ಲಿ ಧರ್ಮ? ಜೀವ ಬಹಳ ದೊಡ್ಡದು, ಜಾತಿಗಿಂತ ಧರ್ಮಕ್ಕಿಂತ ಜೀವ ದೊಡ್ಡದಲ್ರಿ. ಜೀವನೇ ಇಲ್ಲ ಅಂತಂದ್ರೆ ತಗೊಂಡು ಏನ್ ಮಾಡ್ತಾರೆ, ಹೌದಾ? ಹಾಗೆ ಈಗ ಅಲ್ಲಿ ನಡೆದಿರ್ತಕ್ಕಂಥ ಘಟನೆಯನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಏನ್ ಬೇಕು ಅಂತಂದ್ರೆ EmotionalIntelligence ಬೇಕು. ನಂಬರ್ ಒನ್, ಅನುಮಾನಾಸ್ಪದ ಪಟ್ಟಂತ ವ್ಯಕ್ತಿಗಳನ್ನ ಅರೆಸ್ಟ್ ಮಾಡೋದು ಓಕೆ. ಯಾವನು ಜೆನ್ಯೂನ್ ಆಗಿರುವಂತ ಡಾಕ್ಟರ್ನು ಕೂಡ ಅನುಮಾನ ಪಟ್ಟು ಅರೆಸ್ಟ್ ಮಾಡಿ ಅವನಿಗೆ ನೋವು ಕೊಟ್ಟನಂದ್ರೆ ಇನ್ವಾಲ್ವ್ ಆಗಿರ್ತಕ್ಕಂಥ ವ್ಯಕ್ತಿಗೆ ಶಿಕ್ಷೆ ಆದ್ರೆ ಪರವಾಗಿಲ್ಲ. ನೋಡಿ, ಅದನ್ನು ಅರ್ಥ ಮಾಡ್ಕೊಳಕ್ EmotionalIntelligence ಬೇಕು, ಅದನ್ನ ಅರ್ಥ ಮಾಡ್ಕೊಳಕ್ಕೂ EmotionalIntelligence ಬೇಕು. ಓಕೆ, ಅದಕ್ಕೆ ಇಲ್ಲಿ EmotionalIntelligence ಅನ್ನುವಂಥದ್ದನ್ನ ಸಿಲೆಬಸ್ ನಲ್ಲಿ ಇಟ್ಟಿರೋದು. Meaning or definition. Okay, so we can go the meaning. Meaning ಅನ್ನ ನೋಡೋದಾದ್ರೆ, you know that this EmotionalIntelligence in nineteen ninety, okay, researchers, okay, two psychologists, two researchers, two researchers, okay, Peter Salovey, Peter Salovey and John Mayer, John Mayer coined these words, coined these words, these words. ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಪೀಟರ್ ಸಾಲ್ವೆ ಮತ್ತು ಜಾನ್ ಮೇಯರ್ ಅನ್ನುವಂತ ಇಬ್ಬರು ವ್ಯಕ್ತಿಗಳು ಈ ಶಬ್ದವನ್ನು ಮೊದಲ ಬಾರಿಗೆ ಪರಿಚಯ ಮಾಡಿದರು. ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಡೇನಿಯಲ್ ಗೋಲ್ಮನ್ ಅನ್ನುವಂತ ವ್ಯಕ್ತಿ, ಡೇನಿಯಲ್ ಗೋಲ್ಮನ್ ಗೋಲ್ಮನ್ ಅನ್ನುವಂಥ ವ್ಯಕ್ತಿ ಏನ್ ಮಾಡ್ದ, ಒಂದು ಪುಸ್ತಕವನ್ನು ಬರೆದ, EmotionalIntelligence, EmotionalIntelligence, why it matters, why it matters more than I Q, why it matters more than I Q.
EmotionalIntelligence ಅಂತೇಳಿ ಒಂದು ಬುಕ್ ಬರ್ದ. ಇದನ್ನ ಫಾದರ್ ಆಫ್ EmotionalIntelligence ಅಂತ ಕರೀತಾರೆ. ಯಾರು? ಡೇನಿಯಲ್ ಗೋಲ್ಮನ್ನ ಏನಂತ ಕರೀತಾರೆ? Father of father of E E I, father of E I, emotional intelligence, ಭಾವನಾತ್ಮಕ ಬುದ್ಧಿಶಕ್ತಿಯ ಪಿತಾಮಹ ಅಂತ ಕರೀತಾರೆ. ಪೇಪರ್ ಟೈಟಲ್ಗಳು ಕೂಡ ಮಾತಾಡ್ತಾವ ನೋಡ್ರಿ. ನೀವು ಇಪ್ಪತ್ತು ಪೇಪರ್ ನೀವು ಮುಂದೆ ಇಟ್ಕೊಂಡು ನೋಡ್ರಿ, ಪೇಪರ್ ಟೈಟಲ್ ಮಾತಾಡ್ತಾವ ಹೆಂಗಿದೆ. ಪೆಹಲ್ಗಾಮ್ನಲ್ಲಿ ಆಗಿತ್ತು, ಮರ್ಡರ್ ಆಗಿತ್ತು, ಆ ಏನು ಬಾಂಬ್ ಹೊಡೆದ್ರು, ಶೂಟ್ ಮಾಡಿ ಸಾಯಿಸಿದ್ರು. ಒಂದು ಪೇಪರ್ ಬರೀತದೆ ಇಪ್ಪತ್ತಾರು ಪ್ರವಾಸಿಗರ ಮಾರಣ ಹೋಮ ಅಂತ. ಇನ್ನೊಂದು ಪೇಪರ್ ಬರೀತದೆ ಇಪ್ಪತ್ತಾರು ಹಿಂದೂಗಳ ಮಾರಣ ಹೋಮ. ಇನ್ನೊಂದು ಪೇಪರ್ ಬರೀತದೆ, ಹೌದಾ ನೋಡಿ, ಭಾರತೀಯರ ಮಾರಣ ಹೋಮ. ಎಲ್ಲಾ ಶಬ್ದಗಳು ಮಾತಾಡ್ತವೆ. ಇಪ್ಪತ್ತಾರು ಭಾರತೀಯರ ಮಾರಣ ಹೋಮ, ಇಪ್ಪತ್ತಾರು ಹಿಂದೂಗಳ ಮಾರಣ ಹೋಮ, ಇಪ್ಪತ್ತಾರು ಪ್ರವಾಸಿಗರ ಮಾರಣ ಹೋಮ. This is everything is talking. ಇದು ಸೆನ್ಸಿಟಿವ್, ಎಲ್ಲಾನು ಸೆನ್ಸಿಟಿವ್ ಇದೆ. ಒಂದೊಂದು ವರ್ಡ್ ಬಹಳ ಇಂಪಾರ್ಟೆಂಟ್. ದಲಿತ ಅನ್ನೋ ವರ್ಡು ಸೆನ್ಸಿಟಿವ್, ಮಹಿಳೆ ಅನ್ನೋ ವರ್ಡು ಸೆನ್ಸಿಟಿವ್, ಮುಸ್ಲಿಂ ಅನ್ನೋದು ಸೆನ್ಸಿಟಿವ್, ಹಿಂದೂ ಅನ್ನೋದು sensitive. Everything is sensitive. Yeah, ಹಂಗ ಕ್ರಿಯೇಟ್ ಮಾಡಿಬಿಟ್ರೆ ಈಗ ಸೊಸೈಟಿಯಲ್ಲಿ. ಗೆಟಿಂಗ್ ನಾವು so everything has been become very sensitive. ನಾವು ಈಗ ತಗೊಳಕ್ ಹೋದ್ರೆ ಎಲ್ಲನೂ ಸೆನ್ಸಿಟಿವ್ ಇದೆ, ಏನ್ ಮಾತಾಡಂಗಿಲ್ಲ. ಹೌದಾ? ಇಂಥ ಟೈಮಲ್ಲಿ ಡ್ಯೂಟಿ ಮಾಡ್ಬೇಕಾದಂದ್ರೆ so we required much more EmotionalIntelligence. Okay, ಏನ್ ಹೇಳಿದ್ರು ಡೇನಿಯಲ್ ಗೋಲ್ಮನ್? ಓಕೆ, ಏನ್ ಹೇಳಿದ್ರು? ಇದು ಒಂದು has given definition for that. It is an ability, it is an ability, is an ability, ಕನ್ನಡದಲ್ಲಿ ಹೇಳ್ತೇನೆ, it is an ability to understand, to understand, to understand, perceive, manage, manage and use, and use of, use of emotions of, use of emotions of self and others, self and others. ಕನ್ನಡದಲ್ಲಿ ತನ್ನ ಹಾಗೂ ಇತರರ, ತನ್ನ ಹಾಗೂ ಇತರರ ಭಾವನೆಗಳನ್ನು, ತನ್ನ ಹಾಗೂ ಇತರರ ಭಾವನೆಗಳನ್ನು ಅರ್ಥೈಸಿಕೊಳ್ಳುವುದು, ಅರ್ಥೈಸಿಕೊಳ್ಳುವುದು, ಗ್ರಹಿಸುವುದು, ಗ್ರಹಿಸುವುದು, ನಿರ್ವಹಿಸುವುದು. ತನ್ನ ಹಾಗೂ ಇತರರ ಭಾವನೆಗಳನ್ನು ಅರ್ಥೈಸಿಕೊಳ್ಳುವುದು, ಗ್ರಹಿಸುವುದು, ನಿರ್ವಹಿಸುವುದು ಹಾಗೂ ಹಾಗೂ ಸೂಕ್ತವಾದ ಭಾವನೆಗಳನ್ನ ಬಳಸುವ ಬಳಸುವ ಸಾಮರ್ಥ್ಯವೇ ಸಾಮರ್ಥ್ಯವೇ EmotionalIntelligence. ಸೂಕ್ತವಾದ ಭಾವನೆಗಳನ್ನು ಬಳಸುವ ಸಾಮರ್ಥ್ಯವೇ EmotionalIntelligence.
ಸಾಮರ್ಥ್ಯವೇ ಎಮೋಷನಲ್ ಇಂಟೆಲಿಜೆನ್ಸ್. ಕನ್ನಡ ಅನ್ನೋದು ಒಂದು ಎಮೋಷನ್. ಕನ್ನಡ, ಈ ಕನ್ನಡ ರಕ್ಷಣಾ ವೇದಿಕೆ, ಕರ್ನಾಟಕ ರಕ್ಷಣೆ, ಇವೆಲ್ಲ ಒಂದು, ಇದೊಂದು. ನೀವು ಅಪ್ಪಿತಪ್ಪಲ್ಲಿ ಇಂಗ್ಲಿಷ್ ಬೋರ್ಡ್ ಹಾಕಿದ್ರಿ, ಇಂಗ್ಲಿಷ್ನೇ ಮಾತಾಡಿದ್ರಿ, ಆ ಕನ್ನಡ ಮಾತಾಡ್ರಿ, ಕರ್ನಾಟಕ ಇದು, ಆ, ಸ್ಟಾರ್ಟ್ ಲೈಕ್ this. ಆ, ಬಹಳ ಸೆನ್ಸಿಟಿವ್ ಇದು. ನೀವು ಹಿಂಗೆಲ್ಲ ಮಾಡೋದು. Use of emotions of self and others. Daniel Goleman, as per Daniel Goleman ಅವರ ಪ್ರಕಾರ, ಡೇನಿಯಲ್ ಗೋಲ್ಮನ್ ಅವರ ಪ್ರಕಾರ, ಗೋಲ್ಮನ್ ಅವರ ಪ್ರಕಾರ ಏನಿದ್ರ ಅರ್ಥ? ಇನ್ನೊಬ್ಬರ ಭಾವನೆಗಳನ್ನ ಗ್ರಹಿಸೋದು, ಅರ್ಥೈಸಿಕೊಳ್ಳೋದು, ಮ್ಯಾನೇಜ್ ಮಾಡೋದು ಮತ್ತು ಸೂಕ್ತವಾದ ಭಾವನೆಗಳನ್ನ ಬಳಸೋದು. ಈಗ ನೋಡಿ, ಎಮೋಷನಲ್ ಇಂಟೆಲಿಜೆನ್ಸ್ ಅಂದ್ರೆ ಕೇವಲ ನನ್ನ ಭಾವನೆಗಳನ್ನ ನಾನು ಕಂಟ್ರೋಲ್ ಮಾಡೋದಲ್ಲ, ಎದುರುಗಡೆ ಇರುವಂತ ವ್ಯಕ್ತಿಗಳ ಭಾವನೆಗಳನ್ನ ಕಂಟ್ರೋಲ್ ಮಾಡೋದು. ನೋಡ್ರಿ, ಈಗ ಆಫೀಸರ್ ಆದಂತವನು ಕೇವಲ ತನ್ನನ್ನ ತಾನು ಕಂಟ್ರೋಲ್ ಮಾಡ್ಕೊಳ್ಳೋದಲ್ಲ, ತನ್ನ ಇಡೀ ಟೀಮನ್ನ ಕಂಟ್ರೋಲ್ ಮಾಡ್ಬೇಕು. ಹ್ಮ್ ಅವನು ಅದರಲ್ಲಿ ಅವರಿಗೆಲ್ಲ ಕೋಪ ಬರುವಂತೆ ಮಾಡ್ಬೇಕು, ಅವರಿಗೆಲ್ಲ ಪ್ರೀತಿ ಬರುವಂತೆ ಮಾಡ್ಬೇಕು, ಅವರಿಗೆಲ್ಲ ನೋವಾಗುವಂತೆ ಮಾಡ್ಬೇಕು, ಅವರಿಗೆಲ್ಲ ಭಯ ಬರುವಂತೆ ಮಾಡ್ಬೇಕು, ಅದನ್ನೆಲ್ಲ ಮಾಡ್ಬೇಕು ಅವನು. That is leader. He is called as leader. See, he has to motivate them, he has to create fear, he has to create, ಅವ್ರ ಹತ್ರ ಭಯ ಬರಂಗ್ ಮಾಡ್ಬೇಕಲ್ಲ, ಮಾಡ್ಬೇಕು. ಭ್ರಷ್ಟಾಚಾರ ಮಾಡಬಾರ್ದು ಅವರು, ಅವ್ರಿಗೆ ಭಯ ಹುಟ್ಟಿಸ್ಬೇಕು. ಹೆಂಗ? How you are going to create that? Okay, that we required emotional intelligence. ಯಾವಾಗ ಬರ್ತದೆ emotional intelligence? It is required when you have emotional intelligence. Emotional intelligence creates equanimity. Emotional intelligence intelligence creates equanimity. Equanimity ಏನ್ ಹಿಂಗಂದ್ರೆ? ಇಕ್ವಾನಿಮಿಟಿ ಅಂದ್ರೆ, equanimity is made by two words, equal plus enmity. Equal plus enmity. Enmity ಅಂದ್ರೆ ಮೈಂಡ್, ಎನಿಮಿಟಿ ಅಂದ್ರೆ ಮೈಂಡ್. ಮೈಂಡ್ ಅಂದ್ರೆ ಏನು ಕನ್ನಡದಲ್ಲಿ? ಮನಸ್ಸು. ಮೈಂಡ್, ಮನಸ್ಸು, ಹೃದಯ ಎರಡು ಒಂದೇನಾ, ಎರಡು ಬೇರೆ ಬೇರೆನಾ? ನಸ್ರಿನ್, ನಸ್ರಿನ್ ಎಲ್ಲಿ ಹೋದ್? ಹೌದಾ? ಹಾ, ಮನೆಗೆ ಹೋದ್ಲ? ಯಾಕ? ಹಾ, ಇನ್ನು ಟೈಮ್ ಆಗಿಲ್ಲ, ಹೋಗ್ಲಿ ಹೋದ್ಲ? ನಾನು ನೋಡಿಲ್ಲ. ಹೌದಾ? ಈಕ್ವಲ್ ಮನಸ್ಸು, ಮನಸ್ಸು ಮತ್ತು ಹೃದಯ ಎರಡು ಒಂದೇನಾ, ಬೇರೆ ಬೇರೆನಾ? ಹ್ಮ್, ಬೇರೆ ಬೇರೆ. ಹಾ, ಮನಸ್ಸು ಎಲ್ಲೈತಿ, ಹೃದಯ ಎಲ್ಲೈತಿ? ಹೃದಯ ಎಲ್ಲೈತಿ? ಹಾ, ಮನಸ್ಸು ಎಲ್ಲೈತಿ? ಮನಸ್ಸು ಎಲ್ಲೈತೆ? ಬ್ರೇನ್ ಅಂಡ್ ಮೈಂಡ್ ಎರಡು ಬೇರೆ ಬೇರೆನಾ, ಎರಡು ಒಂದೇನಾ?
ಬ್ರೇನು ಮೈಂಡ್ ಎರಡು ಒಂದೇನಾ ಬೇರೆ ಬೇರೆನಾ? ಬೇರೆ ಬೇರೆ. ಹ್ಮ್ ಎರಡು ಒಂದೇನಾ ಬೇರೆ ಬೇರೆನಾ? Okay, see, EmotionalIntelligence, equanimity, ಮನಸ್ಸು. ಕನ್ನಡದಲ್ಲಿ ಇದನ್ನ ಸಮಚಿತ್ತತೆ ಅಂತ ಕರೀತಾರೆ, ಸ್ಥಿತಪ್ರಜ್ಞತೆ ಅಂತ ಹೇಳ್ತಾರೆ. ಸಮಚಿತ್ತತೆ ಅಥವಾ ಸ್ಥಿತಪ್ರಜ್ಞತೆ, ಸ್ಥಿತಪ್ರಜ್ಞತೆ ಅಂತ ಕರೀತಾರೆ. ಸ್ಥಿತಪ್ರಜ್ಞತೆ ಏನಿದು? Equanimity, equal plus enmity. Enmity ಅಂದ್ರೆ ಮೈಂಡ್. ಸ್ಥಿತಪ್ರಜ್ಞತೆ ಅಥವಾ ಸಮಚಿತ್ತತೆ.